ಹದಿನಾಲ್ಕು ವರ್ಷದ ಕೆಳವಯಸ್ಸಿನ ಬಾಲಕ ಮತ್ತು ಬಾಲಕಿಯರ ಆಯ್ಕೆ ಪರೀಕ್ಷೆ ದಿನಾಂಕ ಇಪ್ಪತ್ತೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಾನ್ಬಾಗ್ ಹಾಲ್ ಬೆಳಗಾವಿ ಜಿಲ್ಲಾ ಕರಾಟೆ ಸಂಘಟನೆ ವತಿಯಿಂದ ಆಯೋಜಿಸಲಾಗಿತ್ತು ಸ್ಪರ್ಧೆಯಲ್ಲಿ ಎರಡು ಐವತ್ತು ಕರಾಟೆಯ ಬಾಲಕ ಮತ್ತು ಬಾಲಕಿಯರು ಇದ್ದರು ಈ ಸ್ಪರ್ಧೆಯಲ್ಲಿ ಹದಿನಾಲ್ಕು ವರ್ಷದ ಕೆಳವಯಸ್ಸಿನ ಬಾಲಕ ಮತ್ತು ಬಾಲಕಿಯರ ರಾಜ್ಯ ಕರಾಟೆ ಸ್ಪರ್ಧೆಗಳ ಚುನಾವಣಾ ಆಯ್ಕೆ ಪರೀಕ್ಷೆಯೂ ಮುಗಿದಿದೆ ದಿನಾಲ್ಕ ಹದಿನಾಲ್ಕು ಮತ್ತು ಹದಿನೈದು ಸೆಪ್ಟೆಂಬರ್ ಬೆಂಗಳೂರಿನಲ್ಲಿ ರಾಜ್ಯ ಸಂಘಟನೆಯ ಮೂಲಕ ಸ್ಪರ್ಧೆ ಚುನಾವಣೆ ಸ್ಪರ್ಧೆಗಳು ನಡೆಯಲಿವೆ ಜಿಲ್ಲಾ बच्चों के लिए ने का व्यवस्था मेडल सर्टिफिकेट का व्यवस्था हम लोगों ने किया है हमारा तो एसोसिएशन की तरफ से हर साल आज दसवा ये डिस्ट्रिक्ट ऑफिशियल सिलेक्शन चल रहा है ये अलग अलग एज कैटेगरी मीन्स अंडर फोर्टीन ईयर सब जूनियर सिलेक्शन चल रहा है तेरह चौदह पंद्रह बेंगलुरु में होने वाला सब जूनियर स्टेट लेवल सिलेक्शन अंडर द गाइडेंस ऑफ कराटे एसोसिएशन ऑफ कॉम्पोटेशन उनके नेतृत्व में चलने वाला ये सब जूनियर कॉम्पिटिशन के लिए बलगम से टीम